ಸ್ನೇಹಿತರೆ, ಸೀರಿಯಲ್ ಗುರು ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ನಾ ಮಾಡೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸಾಕ್ಷಿ ಮತ್ತು ವೇದ ಮಲ್ಕೊಂಡಿರ್ತಾರೆ. ಹಾಗೆ ಸಾಕ್ಷಿಗೆ ನಿದ್ದೆ ಬರುತ್ತಿಲ್ಲ. ಹಾಗೆ ಸಾಕ್ಷಿ ವೇದಳ ಮೇಲೆ ಕಾಲನ್ನು ಪದೇ ಪದೇ ಹಾಕ್ತಿರ್ತಾಳೆ. ಆಗ ವೇದ ಒಂದು ಸಾರಿ ಹೇಳ್ತಾಳೆ, ಮತ್ತು ಎರಡು ಸಾರಿ ಹೇಳ್ತಾಳೆ. ಹಾಗೆ ನಂತರ ಆಕೆ ಸಾಕ್ಷಿಯನ್ನು ಕಾಲಿಂದ ಒದಿತಾಳೆ. ಆಗ ಏಕೆ ಒದ್ದೆ ಅಂತ ಸಾಕ್ಷಿ ಕೇಳ್ತಾಳೆ. ಸಾಕ್ಷಿ ಏಕೆ ಒದ್ದೆ ಅಂತ ವೇದಳನ್ನು ಕೇಳ್ತಾಳೆ. ಆಗ ವೇದ ಹೇಳ್ತಾಳೆ, ಯಾಕೆ ಪದೇ ಪದೇ ನನ್ನ ಮೇಲೆ ಕಾಲನ್ನು ಹಾಕ್ತೀಯಲ್ಲ ಅಂತ. ಗೊತ್ತಿಲ್ಲದೇ ನಿದ್ದೆಗಣ್ಣಲ್ಲಿ ನನ್ನ ಮೇಲೆ ಕಾಲನ್ನು ಹಾಕಿದೆ, ಅದಕ್ಕೆ ಸಹಿಸ್ಕೋಬೇಕು ಅಂತ ಸಾಕ್ಷಿ ಹೇಳ್ತಾಳೆ. ಆಗ ವೇದಾಳು ಅದೇ ಪದೇ ಪದೇ ಹೇಗೆ ಅಂತ ಹೇಳ್ತಾಳೆ. ಆಗ ಸಾಕ್ಷಿ, ನಾನು ನಿನ್ನನ್ನು ನಿದ್ದೆ ಮಾಡೋಕ್ಕೆ ಬಿಡೋದಿಲ್ಲ, ಅದೇನು ಮಾಡ್ಕೊತೀಯೋ ಮಾಡ್ಕೋ ಅಂತ ವೇದಾಳಿಗೆ ಹೇಳ್ತಾಳೆ. ಸಾಕ್ಷಿ ಮತ್ತು ವೇದಾಳು ವೀರವನಿತೆ ಓಬವ್ವನ ವೇಷವನ್ನು ಧರಿಸಿಕೊಂಡು ಹೋರಾಟ ಜಗಳ ಮಾಡಲು ಇಳಿಯುತ್ತಾರೆ. ಆಗ ವಿಕ್ರಮ್ ಬಂದು, ಏಕೆ ಜಗಳಾಡ್ತೀರಾ, ಹೆಚ್ಚು ಕಮ್ಮಿ ಆದರೆ ಪ್ರಾಣ ಹೋಗುವ ಸಿಚುವೇಶನ್ ಇರುತ್ತದೆ ಎಂದು ಹೇಳ್ತಾನೆ. ಆಗ ಸಾಕ್ಷಿ ಹೇಳ್ತಾಳೆ, ಎಲ್ಲ ನಿನ್ನಿಂದ ಆಗೋದು ಅಂತ ವೇದಾಳಿಗೆ ಹೇಳ್ತಾಳೆ. ಆಗ ವೇದನು, ಹೌದು ನಿನ್ನಿಂದನೇ ಇದೆಲ್ಲ ಆಗ್ತಾ ಇರೋದು, ಇಂಥವ್ರು ಭೂಮಿ ಮೇಲೆ ಬದುಕಿರಬಾರ್ದು ಅಂತ ಹೇಳ್ತಾಳೆ. ಆ ಥರವಾದ ಅವನಿಗೆ ಕನಸನ್ನು ಬೀಳುತ್ತೆ. ಆಗ ಸಾಕ್ಷಿ, ಕೆಟ್ಟ ಕನಸು ಬಿತ್ತಾ, ಹಾಗಾದರೆ ನಾಳೆ ಬೆಳಿಗ್ಗೆ ಎದ್ದು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ವೇದ ಹೇಳ್ತಾಳೆ. ಆಗ ಸಾಕ್ಷಿ, ಇಲ್ಲ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಾಳೆ. ಅಲ್ಲ ವೇದ, ಇಲ್ಲ ಮತ್ತೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೇ ಅಂತ ಹೇಳ್ತಾಳೆ. ಆಗ ಸಾಕ್ಷಿ, ಇಲ್ಲ ಇಲ್ಲ ಆಂಜನೇಯ ದೇವಸ್ಥಾನಕ್ಕೆ ಮಾತ್ರ ಹೋಗ್ಬೇಕು ಅಂತ ಹೇಳ್ತಾಳೆ. ನಂತರ ಯುಗಾದಿ ಹಬ್ಬದ ಪ್ರಯುಕ್ತ ವಸು ಅವರು ರಂಗೋಲಿಯನ್ನು ಹಾಕ್ತಿರ್ತಾರೆ. ಆಗ ಶೈಲನ್ನ ಕೇಳ್ತಾಳೆ, ಹೇಗೆ ಆಗಿದೆ ರಂಗೋಲಿ ಅಂತ. ಆಗ ವೇದಾಳು, ಅಕ್ಕ ಇನ್ನೊಂದು ಸ್ವಲ್ಪ ಕಲರ್ ಚೆನ್ನಾಗಿದ್ದರೆ ಸರಿ ಇತ್ತು ಅಂತ ಹೇಳ್ತಾಳೆ. ಆಗ ವಸು, ಇಲ್ಲ ಕಣೆ, ಮನೆಯಲ್ಲಿರುವ ಕಲರ್ಗಳನ್ನೇ ಬಳಸಿಕೊಂಡು ಮಾತ್ರ ಹಾಕಬೇಕಲ್ಲ ಹಾಗಾಗಿ ಅಂತ ಹೇಳ್ತಾಳೆ. ಆಗ ಶೈಲು ಅತ್ತೆ ಮಾವ ಬರ್ತಾರೆ. ಆಗ ಅವ್ರ ಶೈಲುವ್ರ ಅತ್ತೆ, ಎಷ್ಟು ಚೆನ್ನಾಗಿ ಹಾಕಿದೆಯಲ್ಲ ವಸು ಅಂತ ಹೇಳ್ತಾಳೆ. ವೆಂಕಿ ಬಂದು ಅವ್ರ ತಂದೆ ಹತ್ರ, ಅಪ್ಪ ಬೇವಿನೆಲೆ ಮಾವಿನೆಲೆ ಎಲ್ಲ ತಂದಾಯಿತು ಅಂತ ಹೇಳ್ತಾಳೆ. ಆಗ ಅವ್ರ ತಾಯಿ ಮಾವಿನಕಾಯಿ ಎಲ್ಲರು ಅಂತ ಕೇಳ್ತಾಳೆ. ಆಗ ವೆಂಕಿ, ತಗೊಳಪ್ಪ ತಗೊಳಮ್ಮ ಅಂತ ಹೇಳ್ತಾಳೆ. ಈ ಮಾವಿನ ತೋಳೆಗೂ ಡಿಮ್ಯಾಂಡ್ ಬಂದಿದೆ ಅಪ್ಪ, ಈ ಮಾರುಕಟ್ಟೆಯಲ್ಲಿ ಈ ಬರೀ ಒಂದು ಕಟ್ಟಿಗೆ 20 ರೂಪಾಯಿ ಅಂತ ವೆಂಕಿ ಅವ್ರ ತಾಯಿಗೆ ಹೇಳ್ತಾಳೆ. ನಂತರ ಯುಗಾದಿ ಹಬ್ಬ ಎಂದು ವೇದಾಳು ವಿಕ್ರಮ್ಗೆ, ಇವತ್ತು ಯುಗಾದಿ ಹಬ್ಬ, ಎಣ್ಣೆ ಸ್ನಾನ ಮಾಡಬೇಕುಂಡ ಅಂತ, ಇದು ಹಿರಿಯರ ಶಾಸ್ತ್ರ ಅಂತ ವೇದ ವಿಕ್ರಮ್ಗೆ ಹೇಳ್ತಾಳೆ. ಆಗ ವಿಕ್ರಮ್, ಇಲ್ಲ ನಾನು ಶಾಸ್ತ್ರಗಳನ್ನು ಪಾಲಿಸಲ್ಲ ಅಂತ ಹೇಳ್ತಾನೆ. ಆಗ ವೇದಾಳು ವಿಕ್ರಮ್ಗೆ ಮತ್ತೆ ಎಣ್ಣೆ ಸ್ನಾನ ಮಾಡಲು ಹೇಳ್ತಾಳೆ. ಆಗ ವಿಕ್ರಮ್, ನನಗೆ ಎಣ್ಣೆ ಸ್ನಾನ ಬೇಡ, ಅದರ ಬದಲು ಶಾಂಪನ್ನು 2 ಸಲ ಹಾಕಿ ಸ್ನಾನ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ವೇದಾಳು, ಯಾವ ಶಾಂಪು ಇವತ್ತು ಸ್ನಾನ ಮಾಡ್ಬೋದು, ಇವತ್ತು ಹಬ್ಬದ ಪ್ರಯುಕ್ತ ಎಣ್ಣೆಯನ್ನು ಸ್ನಾನ ಮಾಡು, ಎಣ್ಣೆಯಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳ್ತಾಳೆ.
ಆಗ ವಿಕ್ರಮ್ ಬೇಡ ಬೇಡ ಅಂತ ಎದ್ದು ಓಡೋಗ್ತಿರ್ತಾನೆ. ಆಗ ಶೈಲಜಾ ಅಡ್ಡ ಬರ್ತಾಳೆ. ಆಗ ಶೈಲಜಾಗೆ ವಿಕ್ರಮ್ ಡಿಕ್ಕಿ ಹೊಡೆಯುತ್ತಾನೆ. ಆಗ ಡಿಕ್ಕಿ ಹೊಡೆದು ತಲೆಗೆ ಪೆಟ್ಟಾಗುತ್ತೆ. ಆದರೆ ವಾಸು ಅವ್ರ ಅಕ್ಕ ವಿಕ್ರಮ್ಗೆ ನೀನು ಇವತ್ತು ತಲೆ ಸ್ನಾನವನ್ನೇ ಮಾಡಿ ಒಳಗೆ ಬರಬೇಕು, ಇಲ್ಲಾಂದರೆ ಬಾಗಿಲು ಬಂದ್ ಅಂತ ವೇದಾಳಿಗೆ ಅವ್ರ ಅಕ್ಕ ವಾಸು ಹೇಳ್ತಾಳೆ. ಆಗ ವೇದ ಅಕ್ಕನ ಆಸೆ ಈಡೇರಿಸ್ಕೊಂಡೇ ಬರ್ತೀನಿ ಅಂತ ಹೇಳ್ತಾಳೆ. ವೇದಾಳು ಗುಂಡ ನೀರು ತುಂಬಿಕೊಂಡಿರ್ತಾನೆ ವೇದಾಳಿಗೆ ಉಗ್ಬೇಕಂತ. ಆಗ ನೀರನ್ನು ಉಗ್ಗಿಬಿಡ್ತಾನೆ. ಆಗ ಗುಂಡ ಬೇಡ ಬೇಡ ಅಂದರೆ ಎಷ್ಟು ಹೇಳಿದ್ರೆ ಕೇಳಲ್ಲ, ಮತ್ತೆ ಮತ್ತೆ ನೀರನ್ನು ಉಗ್ತಾನೆ. ನಂತರ ಶೈಲಜಾ ಇವರಿಗೆ ಕಣ್ಣೇ ಕಾಣಲ್ವಾ ಅಂತ ಹೇಳ್ತಾಳೆ. ಆಗ ವೆಂಕಿ ಕೂಡ ಮದ ಏರಿದ ಆನೆ ಕೂಡ ಅದೇ ರೀತಿ ಅಂತ ಹೇಳ್ತಾಳೆ. ಆಗ ವಿಷ್ಣು ಗಂಡ ಹೆಂಡತಿಯ ತುಂಟಾಟ ಬಿಡ್ರು, ಹಂಗ್ಯಾಕೆ ಮಾತಾಡ್ತೀರಾ ಅಂತ ಹೇಳ್ತಾನೆ. ಆಗ ವೆಂಕಿ ಇವರು ಸೀಮೆಗಿಲ್ಲದ ಗಂಡ ಹೆಂಡತಿಯಾ ಅಂತ ಹೇಳ್ತಾನೆ. ಆಗ ವಿಷ್ಣು ನೀನು ಮಾಡು, ಬೇಡಂದವ್ರು ಯಾರು ಅಂತ ವೆಂಕಿಗೆ ಹೇಳ್ತಾನೆ. ಆಗ ಶೈಲಜಾ ಸುಮ್ಮನೆ ಇರದೆ ಸಾಕ್ಷಿಗೆ ಬಂದು, ಏನು ಕಣೆ ಸುಮ್ಮನೆ ಹೂ ಕಟ್ಕೊತ ಕುಳಿತಿದೆಯಲ್ಲ, ಗಂಡನಿಗೆ ಎಣ್ಣೆ ಹಚ್ಚಲು ಹೆಂಡತಿಯ ಕರ್ತವ್ಯ, ನೀನು ಕೂಡ ಹಚ್ಚಲು ಹೋಗ್ಬೇಕು ಅಂತ ಹೇಳ್ತಾನೆ. ಆಗ ಸಾಕ್ಷಿ ಎಣ್ಣೆಯನ್ನು ಹಚ್ಚಲು ಹೋಗ್ತಿರ್ತಾಳೆ. ಆಗ ಅವ್ರ ಮಾವ ಬೇಡ ಸಾಕ್ಷಿ, ಇದೆಲ್ಲ ಸರಿಯಾಗಲ್ಲ, ನೀನು ಇಲ್ಲೇ ಇರು ಅಂತ ಹೇಳ್ತಾನೆ. ಆಗ ಸಾಕ್ಷಿ ಮಾವ ನೀನು ನನ್ನನ್ನು ಸೊಸೆಯಾಗಿ ಒಪ್ಕೊಂಡಿದ್ದೀರಲ್ಲ, ಅದಕ್ಕಾಗಿ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ವೆಂಕಿ ಶಾಸ್ತ್ರೋತ್ತರವಾಗಿ ಮದುವೆಯಾಗಿದೆ ಅಂತ ಹೇಳ್ತಾಳೆ. ಆಗ ಅವ್ರ ಹೆಂಡತಿ ವಸು ಅವರು ಆಕಿ ಅವರು ಶಾಸ್ತ್ರೋತ್ತರವಾಗಿ ಮದುವೆ ಆಗಿದ್ದಾರೆ ಹೊರತು ಈ ಸಾಕ್ಷಿ ಹಾಗೆ ಬೀದಿಯಲ್ಲಿ ತನಗೆ ತಾನೇ ತಾಳಿಯನ್ನು ಕಟ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಕೂಡ ಎಣ್ಣೆ ಹಚ್ಚಲು ಒಪ್ಪಿದಾಗ ಆ ಸ್ಥಳಕ್ಕೆ ಸಾಕ್ಷಿ ಬರ್ತಾಳೆ. ಸಾಕ್ಷಿ ಬಂದು ವೇದಾಳಿಗೆ ಸೈಡಿಗೆ ಬಾರೆ ಅಂತ ಕರೀತಾಳೆ. ಆಗ ವೇದಾಳು ಮದುವೆ ಮುರಿದು ಮೆಂಟಲಿ ಸ್ಟ್ರೆಸ್ ಆಗಿದೆ ಕಣೆ, ಅದಕ್ಕೆ ಬಿಟ್ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಶೈಲಜಾ ಅದೇ ಸ್ಥಳಕ್ಕೆ ಬಂದು ಮದುವೆ ಮುರಿದಿದ್ದು ವೇದ ನಿನ್ನಿಂದ ಅಂತ ಹೇಳ್ತಾಳೆ. ಆಗ ವಸು ವೇದಾಳಿಂದ ಅಲ್ಲ ಶೈಲಜಾ ನಿನ್ನಿಂದ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ವಿಷಯಕ್ಕೆ ವೇದಾಳು ಮತ್ತು ಸಾಕ್ಷಿಯು ಜಗಳಕ್ಕೆ ಬೀಳ್ತಾರೆ. ಆಗ ವೇದಾಳು ಸಾಕ್ಷಿಗೆ ನೀನು ಎಣ್ಣೆ ಹಚ್ಬೇಕು ತಾನೇ, ಎಣ್ಣೆ ಹಚ್ಚು, ಬೇಡಂದವ್ರು ಯಾರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ವೇದಾಳು ಉಪಾಯವನ್ನು ಮಾಡಿಕೊಂಡು ಮೊದಲು ನೀನು ಹಚ್ಚಿಕೊಂಡು ಆಮೇಲೆ ಗಂಡನಿಗೆ ಹಚ್ಚಬೇಕು ಅಂತ ಹೇಳ್ತಾಳೆ. ಆಗ ಸಾಕ್ಷಿ ಅದೇ ರೀತಿ ಮೊದಲು ತಾನು ಹಚ್ಚಿಕೊಳ್ಳಲು ಪ್ರಾರಂಭ ಮಾಡುತ್ತಾಳೆ. ಅದೇ ಸಮಯಕ್ಕೆ ವೇದಾಳು ತನ್ನ ಗಂಡ ವಿಕ್ರಮ್ಗೆ ಎಣ್ಣೆಯನ್ನು ಹಚ್ತಾಳೆ. ಆಗ ವಿಕ್ರಮ್ ಮಾವಿನ ತೋರಣವನ್ನು ರೆಡಿ ಮಾಡಿಕೊಂಡು ತಮ್ಮ ಮನೆಗೆ ತೋರಣವನ್ನು ಕಟ್ತಾನೆ.